ಅಫಜಲ್ಪುರ ತಾಲೂಕಿನ ಮಾಶಾಳ ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾಗಿರುವ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅಲ್ಲೇ ಗೌರವ ಸಮರ್ಪಣೆ ನೀಡದೆ ನಿಲ್ಲಿಸಿದ್ದಾರೆ ಎಂದು ಮಾಶಾಳದ ಮರುಳರಾಧ್ಯ ಶ್ರೀಗಳು ಆಕ್ರೋಶ ವ್ಯಕ್ತಪಡಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರಿ ಜಾಗದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕಳೆದ ವರ್ಷ ಆಗಸ್ಟ್ ಹದಿನೈದರಂದು ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಆದರೆ ಇಲ್ಲಿಯವರೆಗೆ ಅದಕ್ಕೆ ಆಗಬೇಕಾಗಿರುವ ಪೂಜೆ ಆಗಲಿ ಗೌರವ ಸಮರ್ಪಣೆ ಆಗಲಿ ಸಿಗುತ್ತಿಲ್ಲ. ಆದ ಕಾರಣ ಮುಂದಿನ ಆಗಸ್ಟ್ ಹದಿನೈದರಂದು ಸಂಗೊಳ್ಳಿ ರಾಯಣ್ಣ ಮೂರ್ತಿಗೆ ಪೂಜೆ ಮಾಡುತ್ತೇನೆ. ಗಾಣಿಗ ಸಮಾಜ ಹಾಗೂ ಹಾಲುಮತ ಸಮಾಜದ ಸಮಸ್ಯೆ ಸರ್ಕಾರ ಬಗೆಹರಿಸಬೇಕು. ಸರ್ಕಾರಿ ಜಾಗದಲ್ಲಿ ಇರುವ ಪ್ರತಿಮೆ ಯಾಕೆ ಗೌರವ ಸಮರ್ಪಣೆ ಇಲ್ಲದೆ ನಿಂತಿದೆ ಎಂದು ಕಿಡಿಕಾರಿದರು.
ವಿಷಯ ಏನಂತಂದರೆ, ತಮಗೆಲ್ಲರಿಗೂ ಈಗಾಗಲೇ ಗೊತ್ತಿರುವಂತಕ್ಕಂಥ ವಿಚಾರ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಮಾಶಾಳ ಗ್ರಾಮದೊಳಗೆ ಹೋದ ಆಗಸ್ಟ್ ಹದಿನೈದಕ್ಕೆ ಕುಣಿಸಿರ್ತಕ್ಕಂತಹ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಪ್ರತಿಮೆಯನ್ನು ಇವತ್ತು ನಾಳೆ ಆಗಸ್ಟ್ ಹದಿನೈದು ಬಂದರೆ ಒಂದು ವರ್ಷ ಆಗ್ತದೆ. ಆದರೆ ಅಲ್ಲಿ ಯಾವುದೋ ಒಂದು ಗೊಂದಲದ ವಿಚಾರವಾಗಿ ಏನಂತಂದರೆ, ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗೆ ಮುಟ್ಟಲಾರದ ಹಾಗೆ ಮತ್ತು ಯಾವುದೇ ರೀತಿಯ ಪೂಜೆ ಪುನಸ್ಕಾರ ಗೌರವ ಸಮರ್ಪಣೆ ಮಾಡಲಾರದಂಗೆ ಏನಂತಂದರೆ ಇವತ್ತಲ್ಲಿ ಪೊಲೀಸರ ಗಾವಲು ಇದೆ, ಪೊಲೀಸರ ಗಾವಲು ಇಟ್ಟಿದ್ದಾರೆ. ಕಾರಣ ನಾನು ಕೇಳ್ತಾ ಇದ್ದೇನೆ, ತಾವೆಲ್ಲರಿಗೂ ಕೂಡ ವಿಷಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ನಾಳೆ ಆಗಸ್ಟ್ ಹದಿನೈದಕ್ಕೆ ಸಂಗೊಳ್ಳಿ ರಾಯಣ್ಣನವರ ಜನ್ಮದಿನ. ಹೀಗಾಗಿ ಆ ಮೂರ್ತಿಗೆ ಯಾರಾದರೂ ಟಚ್ ಮಾಡಿದ್ರೆ ಕೇಸ್ ಹಾಕ್ತಾರೋ ಅಥವಾ ಅರೆಸ್ಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆದರೆ ನಾನು ಕೂಡ ಎಲ್ಲರಿಗೂ ಪ್ರಶ್ನೆಯನ್ನ ಮಾಡ್ತೇನೆ, ಆ ಆಗಸ್ಟ್ ಹದಿನೈದಕ್ಕೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗೆ ಏನಾದರೂ ಗೌರವ ಸಮರ್ಪಣೆ ಆಗಲಿಲ್ಲ ಅಂದರೆ ಇದು ಕೇವಲ ಜಾತಿಯ ಸೀಮಿತವಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಅಲ್ಲ, ಭಾರತ ದೇಶಕ್ಕೆ ಅದೊಂದು ದೊಡ್ಡ ಶಕ್ತಿ, ಅದೊಂದು ಆಸ್ತಿ. ಹೀಗಾಗಿ ಆಗಸ್ಟ್ ಹದಿನೈದಕ್ಕೆ ನಾವು ಏನಂತಂದರೆ, ಸಿದ್ದರಾಮಯ್ಯನವರೇ ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದೀರಿ, ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಸಚಿವರಿದ್ದೀರಿ, ಶಾಸಕ ಎಂ ವೈ ಪಾಟೀಲ್ರು ನಮ್ಮ ತಾಲೂಕಿನ ಶಾಸಕರದೀರಿ. ನಾನು ಕೇಳತ್ತೀನಿ ನಿಮಗೆ, ಆ ಆಗಸ್ಟ್ ಹದಿನೈದನ ನಾಳೆ ಆಗಸ್ಟ್ ಒಂದು ವರ್ಷ ಆದ್ರೂ ಕೂಡ ಅಲ್ಲಿರ್ತಕ್ಕಂಥ ಒಂದು ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಅವಮಾನ ಆಗ್ತಿದ್ರು ಕೂಡ ನೀವು ಸಮಸ್ಯೆ ಬಗೆಹರ್ಸಕ್ಕಾಗ್ತಾ ಇಲ್ಲ. ಕಾರಣ ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾವುದೇ ಸರ್ಕಾರದ ಜಾಗ ಇದೆ, ಮೂರ್ತಿಯನ್ನ ಸ್ಥಾಪನೆ ಮಾಡಿದ್ದಾರೆ, ಅದು ಹೇಳಾರ್ಲೆ ಕೇಳರೆ ರಾತ್ರಿ ಯಾರೋ ಕುಂಡಿಸಿದಾರೆ, ದೊಡ್ಡ ಮೂರ್ತಿನೇ ಇದೆ, ಅದು ತಪ್ಪು, ಹೇಳಾರೆ ಕುಂಡಿಸಿದ್ದು ತಪ್ಪು. ಅದನ್ನ ನೀವು ಏನಾರೇ ಮಾಡ್ರಿ, ಆ ಜಾಗದ ನ್ಯಾಯ ಏನಾರೇ ಮಾಡ್ಕೋರಿ. ಸರ್ಕಾರದ ಜಾಗ ಇರೋದ್ರಿಂದ ನೀವು ಸರ್ಕಾರದವರು ಬಂದು ಏನಂತಂದ್ರೆ ಆ ಒಂದು ಜಾಗಕ್ಕೆ ನ್ಯಾಯ ಕೊಡ್ಸಲು ಇರಿ. ಆ ಜಾಗ ಏನಾರ ಆಯ್ತು, ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ಅದು ಎಂತಹ ಶಕ್ತಿ ಒಬ್ಬ ನಿಜವಾಗ್ಲೂ ನಮ್ಗೆ ಇಷ್ಟು ನನಗೆ ನೋವಾಗ್ತದೆ ಅಂತಂದ್ರೆ, ಇವತ್ತು ಕೇವಲ ನಾವು ಇವತ್ತು ಅನ್ನ ಉಳ್ಳಗತ್ತೀವಿ, ಇಷ್ಟು ಸ್ವತಂತ್ರವಾಗಿದ್ದೀವಿ ಅಂತಂದ್ರೆ ಅದು ಸಂಗೊಳ್ಳಿ ರಾಯಣ್ಣನವರು ಕೊಟ್ಟಿರ್ತಕ್ಕಂತಹ ಭಿಕ್ಷೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ನೆನಪು ಇಟ್ಕೊಳ್ಬೇಕು. ಅಂತಹ ಹುತಾತ್ಮರಾಗಿರ್ತಕ್ಕಂಥ ವೀರ ಮರಣ ಹೊಂದ ಹೊಂದಿರತಕ್ಕಂತಹ ಸಂಗೊಳ್ಳಿ ರಾಯಣ್ಣ ದೇಶದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅವಮಾನ ಆಗ್ತಿದ್ರು ಕೂಡ ಸಿ ಎಂ ಸಿದ್ದರಾಮಯ್ಯನವರು ಸುಮ್ ಕೂತಿದ್ದಾರೆ.
ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಏನೇನೋ ಮಾತಾಡ್ತೀರಿ, ಊರು ಉಪ ಇರ್ಲಾರ್ದೆ ಪುಗ್ಸೆಟೆ ಮಾತುಗಳು ಬಿಟ್ಟು ಇಂಥವೆಲ್ಲ ಏನಂತಂದ್ರೆ ಬಂದು ಅದಕ್ಕೆ ಸಾಲ್ವ್ ಮಾಡ್ರಿ, ಬಗೆಹರಿಸ್ರಿ. ಅದಕ್ಕೇನಂತಂದ್ರೆ ಒಂದು ಒಳ್ಳೆಯ ಪರಿಹಾರವನ್ನು ಕೊಟ್ಟು ಆ ಮೂರ್ತಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥದ್ದು ಮಾಡ್ರಿ. ಇದನ್ನೆಲ್ಲ ಬಿಟ್ಟು ನೀವೇನಂತಂದ್ರೆ ಬೇರೆ ಅನ್ಯ ವಿಚಾರಗಳನ್ನ ಮಾತಾಡ್ತೀರಿ. ಒಂದು ವರ್ಷ ಆದ್ರೂ ಕೂಡ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಅವಮಾನ ಆಗ್ತಾ ಇದೆ. ಸಿ ಎಂ ಸಿದ್ದರಾಮಯ್ಯನವರು ಆ ಹಾಲುಮತದ ಸಮಾಜದ ಒಬ್ಬ ನಾಯಕ ಸಿ ಎಂ ಆಗಿದೆ, ಅವರು ಬರ್ತಾ ಇಲ್ಲ. ಕೇವಲ ಹೇಳ್ತಾರೆ ನಮ್ಮ ಸಂಗೊಳ್ಳಿ ರಾಯಣ್ಣ ನಮ್ಮವರ ನಮ್ಮವ್ರ ಅಂತೇಳಿ. ಆದ್ರೆ ಯಾವುದೇ ಜೀತಿ ಜಾತಿಗೆ ಸೀಮಿತ ಅಲ್ಲ. ಸಂಗೊಳ್ಳಿ ರಾಯಣ್ಣನವರಾಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ಎಲ್ಲಾ ಸಮಾಜಕ್ಕೆ ಬೇಕಾಗಿರ್ತಕ್ಕಂತಹ ಶರಣರವರು. ಅವರೆಲ್ಲರಿಗೂ ಕೂಡ ದೊಡ್ಡ ಇವತ್ತು ನಮಗೆ ಸಂವಿಧಾನ ಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಡ ಅಂತಾರೆ ಒಬ್ಬೊಬ್ರು, ನಮಗೆ ಬಸವಣ್ಣನವರು ಬೇಕಾಗಿದೆ, ಆದರೆ ಲಿಂಗಾಯತ ಧರ್ಮ ಬೇಡ. ನಮಗೇನಂತಂದ್ರೆ ಸಂಗೊಳ್ಳಿ ರಾಯಣ್ಣ ಬೇಕು, ಸಂಗೊಳ್ಳಿ ರಾಯಣ್ಣ ಬೇಡ, ಅವ್ರ ತತ್ವ ಬೇಕು. ಈಗ ಆಗ್ತಾ ಇದ್ರೆ ಜಾತಿ ವ್ಯವಸ್ಥೆಯನ್ನ ಮಾಡಿ ಕುಂತಿದ್ರಲ್ಲ, ಇದು ನಿಜವಾಗ್ಲೂ ಕೂಡ ಬಹಳ ನೋವು ಉಂಟ ಮಾಡಿದೆ. ಈ ಸಮಾಜದೊಳಗ ಒಂದು ಕೇವಲ ಏನೋ ಆದ್ರೆ ನಾವು ಪ್ರಶ್ನೆ ಮಾಡ್ತೀರಾ, ಒಂದ್ ಎಲ್ಲಾದ್ರೂ ಒಂದು ಸ್ವಲ್ಪ ಗಾಡಿ ಹೊಡಿತು, ರೋಡ್ ಹೊಡಿತು, ರೋಡ್ ಬಿಟ್ಟಿತ್ತು ಅಂತಂದ್ರೆ ನಾವ್ ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಏನೇನೋ ಮಾತಾಡ್ತೀರಿ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಂತೇನೆ, ಆ ಸಂಗೊಳ್ಳಿ ರಾಯಣ್ಣನಿಗೆ ಅವಮಾನ ಆಗ್ಬಾರ್ದು. ಒಂದು ವೇಳೆ ಆಗಸ್ಟ್ ಹದಿನೈದಕ್ಕೆ ಒಳಗದ ಸಮಸ್ಯೆ ಬಗೆಹರಿಸಿದ್ರೆ ಓಕೆ, ಆ ಸಂಗೊಳ್ಳಿ ರಾಯಣ್ಣನ ನಾನು ಪೂಜೆ ಮಾಡೇ ಮಾಡ್ತೀವಿ, ಅದಕ್ಕೆ ಗೌರವ ಸಮರ್ಪಣೆ ಮಾಡ್ತೀನಿ. ಆದರೆ ಆ ಒಂದು ಗಾಣಿಗ ಸಮಾಜ ಮತ್ತು ಹಾಲುಮತದ ಸಮಾಜದ ನಡುವೆ ಏನು ಗೊಂದಲ ಇದೆ ಅದು ಸರ್ಕಾರ ಬಗೆಹರಿಸಬೇಕು. ಆ ಒಂದು ಬಗೆಹರಿಸದೇ ಇದ್ರೂ ಕೂಡ ನಾನು ಬಂದು ಪೂಜೆ ಮಾಡ್ತೀನಿ, ನಮ್ಗೆ ನೀವೇನಾದ್ರೂ ಮಾಡಿದ್ರು ಸರಿ, ಇಲ್ಲ ಅಂತಂದ್ರೆ ನೀವೇ ಬಂದು ಮಾಡ್ತೀರಂದ್ರೆ ನೀವೇ ಬಂದು ಮಾಡಿರಿ, ಸರ್ಕಾರದ ಜಾಗದೊಳಗೆ ಇದೆ, ಬಂದು ಬಗೆಹರಿಸ್ತಾ ಇಲ್ಲ. ಡಿ
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.